ಅಂತ ಬದಲಾವಣೆ ಏನಿಲ್ಲ ಅಂತ ಹೇಳಿ ಸಿಎಂ ಪಟ್ಟದ ಮೇಲೆ ಕನಕಪುರದ ಬಂಡೆ ಡಿಸಿಎಂ ಡಿಕೆ ಕಣ್ಣು. ಸೆಪ್ಟೆಂಬರ್ ಕ್ರಾಂತಿಗೆ ಪವರ್ ಶೇರಿಂಗ್ ಫೈಟ್ ಮುನ್ನುಡಿ. ದೆಹಲಿಯಲ್ಲೇ ಬೀಡು ಬಿಟ್ಟಿರುವಂತಹ ಡಿಸಿಎಂ ಡಿಕೆ ಶಿವಕುಮಾರ್ ಪದೇ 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 ಹೈಕಮಾಂಡ್ ನಾಯಕರನ್ನ ಭೇಟಿಯಾಗ್ತಾ ಇರುವಂತಹ ಡಿಸಿಎಂ ಡಿಕೆಶಿ ಡಿಕೆಶಿ ಬೆನ್ನಲ್ಲೇ ಹೈಕಮಾಂಡ್ ಭೇಟಿಗೆ ಸಿಎಂ ಮುಂದಾಗಿದ್ದಾರೆ. ಇಂದಿನಿಂದ ಎರಡು ದಿನಗಳ ಕಾಲ ಸಿಎಂ ಬಿಹಾರ ಟೂರ್. ಬಿಹಾರ ಪ್ರವಾಸದ ಹಿಂದಿದ್ಯಾ ಪವರ್ ಶೇರಿಂಗ್ ಫೈಟ್? ಬಿಹಾರದ ಪಾಟ್ನಾದಲ್ಲಿ ರಾಜ್ಯದ ಗದ್ದುಗೆಯ ಪವರ್ ಟಾಕ್ ಜೋರಾಗುವಂತಹ ಎಲ್ಲಾ ಸಾಧ್ಯತೆಗಳು ಕೂಡ ಇದೆ. ಪದೇ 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 ಡಿಸಿಎಂ ಡಿಕೆ ಶಿವಕುಮಾರ್ ಅವರು ದೆಹಲಿಗೆ ಭೇಟಿಯನ್ನ ನೀಡ್ತಾ ಇದ್ದಾರೆ. ಸೊ ಹಾಗಾಗಿ ಕುತೂಹಲವನ್ನ ಕೂಡ ಕೆರಳಿಸ್ತಾ ಇದೆ ಸೆಪ್ಟೆಂ ಸೆಪ್ಟೆಂಬರ್ ಕ್ರಾಂತಿ. ರಾಷ್ಟ್ರೀಯ ಕಾಂಗ್ರೆಸ್ ಕಾರ್ಯಕಾರಿಣಿ ಸಭೆ ನಡೆಯುತ್ತೆ ಬಿಹಾರದ ಪಾಟ್ನಾದಲ್ಲಿ, ನಾಳೆ ಸಭೆ ನಡೆಯುತ್ತೆ. ಸೊ ಹಾಗಾಗಿ ಬಿಹಾರದಲ್ಲಿ ರಾಜ್ಯ ಕಾಂಗ್ರೆಸ್ ಸರ್ಕಾರದ ಅಳಿವು ಉಳಿವಿನ ಪ್ರಶ್ನೆ, ಅದರಲ್ಲೂ ಸಿಎಂ ಕುರ್ಚಿಯ ವಿಚಾರವಾಗಿ ಸಾಕಷ್ಟು ಚರ್ಚೆಯಾಗುವಂತಹ ಸಾಧ್ಯತೆಗಳು ಕೂಡ ಇದೆ. ಬದಲಾವಣೆ ಆಗುತ್ತಾ, ಸಿಎಂ ಬದಲಾವಣೆ ಆಗ್ತಾರಾ, ಹೀಗೆ ಸಾಕಷ್ಟು ಕುತೂಹಲಗಳು ಕೂಡ ಹೆಚ್ಚಿಸ್ತಾ ಇದೆ. ರಾಜ್ಯಕ್ಕೆ ಸುರ್ಜೇವಾಲಾ ಅವರು ಆಗಮನ ಆದಂತಹ ಸಂದರ್ಭದಲ್ಲಿ ಯಾರು ಕೂಡ ಬಹಿರಂಗವಾಗಿ ಹೇಳಿಕೆಯನ್ನ ಕೊಡಬಾರದು ಅನ್ನುವಂತಹ ಸಂದೇಶವನ್ನ ರವಾನೆ ಮಾಡಿದ್ರು. ಬಟ್ ಅದಾದ ನಂತರ ಹೇಳಿಕೆ ಕೊಡೋದನ್ನ ಎಲ್ಲರೂ ಕೂಡ ನಿಲ್ಸಿದ್ರು. ಮತ್ತೆ ನೋಡಿ, ಎಲ್ಲವೂ ಕೂಡ ಊಹಾಪೋಹ ಅಂತ ಹೇಳ್ತಾರೆ. ಬಟ್ ಆದ್ರೆ ಇಲ್ಲಿ ಹೈಕಮಾಂಡ್ ನಿರ್ಧಾರ ಏನು ಅನ್ನುವಂತಹ ಪ್ರಶ್ನೆಗಳು ಕಾಡ್ತಾ ಇದೆ. ಯಾಕೆಂತಂದ್ರೆ ಹೈಕಮಾಂಡ್ನ ನಾಯಕರು ಕೂಡ ಇಲ್ಲಿಯವರೆಗೂ ಕೂಡ ಸಿಎಂ siddaramaiah ಮುಂದುವರ್ಸ್ಕೊಂಡು ಹೋಗ್ತಾರೆ ಅಂತ ಹೇಳಿ ಸ್ಪಷ್ಟವಾಗಿ ಎಲ್ಲೂ ಕೂಡ ಹೇಳಿಕೆಯನ್ನ ಕೊಟ್ಟಿಲ್ಲ. ಸಹಜವಾಗಿಯೇ ಇದು ಮತ್ತಷ್ಟು ಕುತೂಹಲಕ್ಕೂ ಕೂಡ ಕಾರಣ ಆಗ್ತಾ ಇದೆ.